ಈಗ ಮೊದಲಿಗೆ ನಮ್ಮ ನಾಯಕರು ಹಾಗೂ ಹಿರಿಯರಾದಂಥ ಮುನಿಯಪ್ಪ ಸಾಹೇಬ್ರಿಗೆ ಹಾಗೂ ಹಿರಿಯರಾದಂಥ ಎಚ್ ಆಂಜನೇಯವ್ರಿಗೂ ಹೃದಯಪೂರ್ವಕ ಈ ಸಮಾಜದ ಪರವಾಗಿ ನನ್ನ ಪರವಾಗಿ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕಂತಂದರೆ ಇವತ್ತು ನಮ್ಮನ್ನು ಈ ಸಮಾಜನ ಒಂದು ಒಗ್ಗೂಟಿ ಒಂದು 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 ಮಾಡೋಕ್ಕೆ ಹಾಗೂ ಈ ಸಮಾಜನ ಒಂದೇ ಪ್ಲ್ಯಾಟ್ಫಾರ್ಮಿಗೆ ತೊಗೊಂಬರೋಕ್ಕೆ ಈ ಒಂದು ಈ ಒಂದು ಕಾರ್ಯನ ನನಗೆ ಒಪ್ಪಿಸಿದ್ದಾರೆ. ಅದೇ ರೀತಿ ಅವ್ರು ಏನೇ ಡೈರೆಕ್ಷನ್ ಕೊಟ್ಟರು ಕೂಡ ಈ ಒಂದು ಸಮಾಜನ ಒಗ್ಗೂಡ್ಸೋ ಕೆಲಸ ನಾನು ಮಾಡ್ತೀನಿ ಅಂತಂತ ಈ ಈ ಮೂಲಕ ತಮ್ಮನ್ನು ಹೇಳ್ತೀನಿ.
ಸರ್, ಈಗ ಈಗ ಮುನಿ ಮುನಿಯಪ್ಪರನ್ನ ಈ ನಿಮ್ಮ ಸಮಾಜ ಅದ್ರ ಅಧ್ಯಕ್ಷ ಅಧ್ಯಕ್ಷ ಮಾಡೋರು ಒಪ್ಕೋತಾರ ಹೆಂಗೆ?
ಹೌದು, ಇಡೀ ಸಮಾಜನೇ ಒಪ್ಕೊಳ್ಳುತ್ತೆ. ಯಾಕಂದ್ರೆ ಹಿರಿಯರಿಗೆ ಇವಾಗ ಮುನಿಯಪ್ಪ ಸಾಹೇಬರು ಇದ್ದಾರೆ, ಆಂಜನೇಯವರು ಇದ್ದಾರೆ. ಇವಾಗ ಅವರೇ ಇವಾಗ ಅವರೇ ತಾನೇ ಹಿರಿಯರು. ಈಗ ಅವ್ರು ಏನು ಹೇಳ್ತಾರೆ ಅವ್ರಿಗೆ ಎಲ್ಲರೂ ಕೂಡ ಒಪ್ಕೊತಾರೆ. ಯಾಕೆ ಯಾರು ಒಪ್ಕೊಳ್ಳಲ್ಲ ಅಂತ ಯಾರು ಹೇಳಿ ತಮಗೆ? ಎಲ್ಲರೂ ಕೂಡ ಒಪ್ಕೊತಾರೆ ಅವ್ರಿಗೆ. ಈಗ ಹಿರಿಯ ನಾಯಕರು ಅವ್ರು ಇರೋದ್ರಿಂದ, ಇವಾಗ ಮಂತ್ರಿ ಸ್ಥಾನದಲ್ಲಿದ್ದಾರೆ ಅವ್ರು ಇರೋದ್ರಿಂದ ಯಾವತ್ತೂ ಕೂಡ ಇವತ್ತಲ್ಲ ಹಿಂದಿನ ಹಿಂದಿಂದನೂ ಕೂಡ ಮುನಿಯಪ್ಪ ಸಾಹೇಬ್ರಿಗಾಗಲಿ ಆಂಜನೇಯವ್ರಿಗೆ ಯಾವತ್ತೂ ಕೂಡ ಸಮಾಜ ಒಪ್ಕೊಂಡೇ ಬ ಒಪ್ಕೊಂಡು ಬಂದಿದೆ ಇಲ್ಲಿವರೆಗೂ ಕೂಡ. ಮುಂದೆನೂ ಕೂಡ ಒಪ್ಕೊಂಡು ಹೋಗ್ತೀವಿ. ಅವ್ರು ಏನು ಹೇಳ್ತಾರೆ ಅದು ಅದು ಆದೇಶ ಪ್ರಕಾರ ನಾವು ಕೆಲಸ ಮಾಡ್ತೀವಿ ಅಂತಂದು ಹೇಳ್ತೀವಿ.
ಕಲಬುರಗಿ ನಗರದ ಸಂಘಟನೆ ಹೇಗೆ ಮಾಡ್ತಾರೆ ತಾವು ನಿಮ್ಮ ಸಮಾಜ ಪರವಾಗಿ?
ಎಲ್ಲರನ್ನೂ ಕರಿತೀವಿ, ಜಿಲ್ಲಾ ನಾಯಕರು, ಜಿಲ್ಲಾದ ಸಮಾಜದ ನಾಯಕರು ಯಾರು ಇದ್ರೆ ಎಲ್ಲರೂ ಕರೆದು ಒಂದು ಪ್ಲಾಟ್ಫಾರ್ಮಿಗೆ ಕರೆದು ಅದಕ್ಕೆ ಏನೇನು ಸಾಧ್ಯತೆಗಳೆಲ್ಲ ಸೇರಿಸಿ ಎಲ್ಲನೂ ತೊಗೊಂಡು ಮಾಡ್ಕೊಂಡು ಹೋಗ್ತೀವಿ ಅಂತ ತಮಗೆ ಹೇಳ್ತೀನಿ.
ಏನಿಲ್ಲ, ಗುಲ್ಬರ್ಗ ವತಿಯಿಂದ ಮತ್ತು ವಿಭಾಗೀಯ ಮಟ್ಟದ ಒಂದು ಲೆಕ್ಕದಲ್ಲಿ ದಿವಂಗತ ಜಿ ರಾಮಕೃಷ್ಣನವರ ಸುಪುತ್ರರು, ಸಮಾಜದ ನಾಯಕರು, ಸಮಾಜದ ಕಳಕಳಿ ಇರ್ತಕ್ಕಂಥವರು ಸನ್ಮಾನ್ಯ ವಿಜಯಕುಮಾರ್ ಜಿ ರಾಮಕೃಷ್ಣ ಸಾಹೇಬ್ರು ಅಂತ ಹೇಳ್ತೀನಿ. ಒಂದು ರಾಜ್ಯದ ನಾಯಕರಾದಂಥ ನಮ್ಮ ಕೆ ಎಚ್ ಮುನಿಯಪ್ಪ ಸಾಹೇಬರು ಮತ್ತು ನಮ್ಮ ಎಚ್ ಆಂಜನೇಯ ಸಾಹೇಬರು ಮತ್ತು ಗೋವಿಂದ ಕಾರಜೋಳ ಸಾಹೇಬರು, ನಾರಾಯಣ ಸ್ವಾಮಿ ಆಗಿರ್ಬೋದು, ಎಲ್ಲರೂ ಸೇರಿ ಇದು ಒಂದು ಮಾದಿಗರ ಮಹಾಸಭಾ ಅಂಥೇಳಿ ರಾಜ್ಯ ಮಟ್ಟದಲ್ಲಿ ರಿಜಿಸ್ಟ್ರೇಷನ್ ಮಾಡಿ ಒಂದು ಮಾದಿಗರ ಏಳಿಗೆಗಾಗಿ, ಮಾದಿಗರ ಸಬಲೀಕರಣಕ್ಕಾಗಿ ಇದು ಒಂದು ಸಂಘಟನೆ ಹುಟ್ಟಾಕಿದ್ದಾರೆ. ಹಾಗಾಗಿ ರಾಜ್ಯ ಮಟ್ಟದಲ್ಲಿ ರಾಜ್ಯ ಕಾರ್ಯಕಾರಿಣಿ ಸಮಿತಿ ಸದಸ್ಯರನ್ನಾಗಿ ಮತ್ತು ವಿಭಾಗೀಯ ಮಟ್ಟದ ಜಂಟಿ ಕಾರ್ಯದರ್ಶಿಗಳನ್ನಾಗಿ ನಮ್ಮ ದಿವಂಗತ ವಿಜಯ್ ಕುಮಾರ್ ಜಿ ರಾಮಕೃಷ್ಣ, ಇದು ದಿವಂಗತ ಜಿ ರಾಮಕೃಷ್ಣ ಅವರ ಸುಪುತ್ರರು ವಿಜಯ್ ಕುಮಾರ್ ಸರ್ ಅವರಿಗೆ ಮಾಡಿದ್ದಾರೆ. ಅದಕ್ಕಾಗಿ ನಾವು ನಾವು ಕೂಡ ಅವರಿಗೆ ಅಭಿನಂದನೆಗಳು ಕೂಡ ಸಲ್ಲಿಸ್ತೇವೆ. ಆ ಕಾರಣಕ್ಕಾಗಿ ಮೊನ್ನೆ ಆದೇಶ ಪತ್ರವನ್ನು ಸಾಹೇಬರನ್ನು ಕರೆಸಿ ಸನ್ಮಾನ್ಯ ಕೆ ಎಚ್ ಮುನಿಯಪ್ಪ ಸಾಹೇಬರು ಹಸ್ತಾಂತರಿಸಿದರು. ಅದನ್ನು ನೋಡಿ ನಮಗೆ ಖುಷಿಯಾಯಿತು. ಅದಕ್ಕೆ ಕಾರಣ ಆ ಕಾರಣಕ್ಕಾಗಿ ಇವತ್ತು ಗುಲ್ ಬೆಂಗಳೂರಿಂದ ಗುಲ್ಬರ್ಗಕ್ಕೆ ಟ್ರೈನ್ ಮೂಲಕವಾಗಿ ಆಗಮಿಸಿದ್ದಕ್ಕಾಗಿ ನಮ್ಮ ಎಲ್ಲ ಗುಲ್ಬರ್ಗ ಜಿಲ್ಲೆಯಿಂದ ಗುಲ್ಬರ್ಗ ಪ್ರಮುಖರಾದಂಥವ್ರು ಎಲ್ಲರೂ ನಮ್ಮ ಮಾದಿಗ ಸಮಾಜದ ಮುಖಂಡರುಗಳು ಸೇರ್ಕೊಂಡು ಇವತ್ತು ಅವರಿಗೆ ನಾವು ಸ್ವಾಗತವನ್ನು ಕೋರಿದ್ದೇವೆ, ರಿಸೀವ್ ಮಾಡ್ಕೊಂಡಿದ್ದೀವಿ.
ಇದೇ ರೀತಿ ಅವ್ರ ಜೊತೆಗೆ ನಾವು ಶಕ್ತಿ ತುಂಬುವಂಥ ಕೆಲಸ ಮಾಡ್ತೀವಿ. ಅವ್ರ ಕುಟುಂಬ ದಿವಂಗತ ಜಿ ರಾಮಕೃಷ್ಣ ಸಾಹೇಬರು ಅವರ ಅಧಿಕಾರ ಅವಧಿಯಲ್ಲಿ ಕೂಡ ಅಧಿಕಾರಕ್ಕೆ ಅಧಿಕಾರಕ್ಕಾಗಿ ಕಟ್ಟು ಬೀಳದೇನೆ ಸಮಾಜಕ್ಕಾಗಿ ದುಡಿದಿದ್ದನ್ನು ಇವು ಎಲ್ಲರೂ ನಾವು ನೋಡಿದ್ದೀವಿ ಮತ್ತು ಹಿಂದೆ ಹಿರಿಯರು ಹಿಂದೆ ಮುಂದೆ ಹಿರಿಯರು ಕೂಡ ನೋಡಿದ್ದಾರೆ. ಹಾಗಾಗಿ ಅವ್ರ ಮನೆತನಕ್ಕೆ ನಾವು ಯಾವತ್ತೂ ಚಿರಋಣಿ ಆಗಿರ್ತೀವಿ. ದಿವಂಗತ ಜಿ ರಾಮಕೃಷ್ಣನವರ ಒಂದು ರೂಪದಲ್ಲಿ ಅವರ ಮಗನನ್ನು ನಮ್ಮ ಮಧ್ಯದಲ್ಲಿ ಬಿಟ್ಟಿದ್ದಾರೆ. ಅದಕ್ಕಾಗಿ ನಾವು ಅವರ ಅವರನ್ನು ನಾವು ಅಭಿನಂದಿಸ್ತೀವಿ ಮತ್ತು ಅವರ ಜೊತೆಗೆ ನಾವು ಯಾವತ್ತೂ ಇರ್ತೀವಿ ಅಂತಕ್ಕಂಥದ್ದು. ಇವತ್ತು ಪಕ್ಷಾತೀತವಾಗಿ ಮಾತಾಡೋದಾದರೆ ಯಾವುದೇ ಪಕ್ಷ ಇರಲಿ, ಯಾವುದೇ ಸಂಘಟನೆ ಇರಲಿ, ಎಲ್ಲ ಸಂಘಟನೆದವರಿಗೆ ತೊಗೊಂಡು ಹೋಗ್ತಕ್ಕಂಥ ಕೆಲಸ ವಿಜಯಕುಮಾರ್ ಸಾಹೇಬರು ಮಾಡ್ತಾರಂತಕ್ಕಂಥ ವಿಶ್ವಾಸ ಇಟ್ಕೊಂಡು ಅವರನ್ನು ನಾವು ನಂಬಿಕೊಂಡು ಅವರು ಅವ್ರ ಜೊತೆಗೆ ಇರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಇವತ್ತಿನ ದಿನ ಇಡೀ ಕರ್ನಾಟಕ ರಾಜ್ಯದ ಮಾದಿಗ ಮಹಾಸಭಾ ಎಂದು ಒಂದು ಸಂಘಟನೆ ಹುಟ್ಟಾಕಿರುವುದರಿಂದ ಅದರ ನೇತೃತ್ವ ನಮ್ಮ ಸಮಾಜದ ಹಿರಿಯರು ಮತ್ತು ಸಚಿವರಾದಂಥ ಕೆ ಎಚ್ ಮುನಿಯಪ್ಪ ಸಾಹೇಬರು ವಹಿಸಿಕೊಂಡು ಅದರ ಕೆಳಗಡೆ ಇರ್ತಕ್ಕಂಥ ಎಲ್ಲ ಪಕ್ಷ ಭೇದವನ್ನು ಮರೆತು ಇದು ಒಂದು ಸಂಘಟನೆ ಕಟ್ಟಿದ್ದಾರೆ. ಆ ಸಂಘಟನಾ ಒಂದು ಜವಾಬ್ದಾರಿ ಒಂದು ರಾಜ್ಯ ಮಟ್ಟದ ಕಾರ್ಯಕಾರಿಣಿ ಸದಸ್ಯರಾಗಿ ವಿಜಯಕುಮಾರ್ ಜಿ ಅವರ ನೇಮಕ ಮಾಡಿ ಇವತ್ತು ವಿಭಾಗ ಮಟ್ಟದ ಜಂಟಿ ಕಾರ್ಯದರ್ಶಿಯಾಗಿ ನೇಮಕ ಮಾಡಿದ್ದಾರೆ. ಇಡೀ ಕಲಬುರಗಿ ಜಿಲ್ಲಾ ಈ ಒಂದು ನೇಮಕಾತಿಗೆ ಎಲ್ಲರೂ ಸರ್ವ ಕಲಬುರಗಿ ಜಿಲ್ಲೆ ಎಲ್ಲ ಮಾದಿಗರು ಒಗ್ಗಟ್ಟಿನಿಂದ ಸ್ವಾಗತಿಸೋದರೊಂದಿಗೆ ಇವತ್ತು ಬೆಂಗಳೂರಿಂದ ಗುಲ್ಬರ್ಗ ನಗರಕ್ಕೆ ಆಗಮಿಸುತ್ತಿರುವಾಗ ಇಡೀ ಸಮುದಾಯದ ಎಲ್ಲ ಮುಖಂಡರು ಸೇರಿಕೊಂಡು ಅವರಿಗೆ ರೈಲ್ವೆ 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 ನಿಲ್ದಾಣಕ್ಕೆ ಹೋಗಿ ಸ್ವಾಗತ ಕೋರಿದ್ದೀವಿ. ಇವತ್ತಿನ ದಿನ ಕಲಬುರಗಿ ಜಿಲ್ಲೆಯಲ್ಲಿ ನಮಗೊಂದು ಶಕ್ತಿ ತುಂಬಿದಂತಾಗಿದೆ. ಯಾಕಂದರೆ ಅವರ ತಂದೆಯವರಾದಂಥ ಜಿ ರಾಮಕೃಷ್ಣ ಅವರು ಕೂಡ ಸಮಾಜಕ್ಕೋಸ್ಕರ ಹಗಲಿರುಳು ದುಡಿದು ಇವತ್ತು ಮಾದಿಗರಿರ್ತಕ್ಕಂಥ ಹೇಳ್ತಕ್ಕಂಥ ಶಕ್ತಿ ಯಾರಾದರೂ ಕೊಟ್ಟಿದ್ದಾದ್ರೆ ಅದು ಜಿ ರಾಮಕೃಷ್ಣ ಅಂತಕ್ಕಂಥ ಅವರ ಆದೇಶವನ್ನು ಮತ್ತು ಅವರ ತತ್ವ ಸಿದ್ಧಾಂತ ಅಳವಡಿಸ್ಕೊಂಡು ಇವತ್ತು ಮಾದಿಗರು ಸಂಘಟನೆ ಗುರುತಿಸುವ ಸಂಘಟನೆ ಕಟ್ಟಿದ್ದೀವಿ ನಾ. ಆದರೆ ಇವತ್ತು ಮಾದಿಗರ ಶಕ್ತಿ ಯಾರಾದರೂ ತುಂಬಿದಾದರೆ ಅದು ಜಿ ರಾಮಕೃಷ್ಣ ಅವರು. ಅವರ ಶಕ್ತಿ ಇವತ್ತು ವಿಜಯಕುಮಾರ್ ಅವ್ರಿಗೆ ನಿಭ ವಹಿಸಿಕೊಟ್ರೆ ಇದಕ್ಕೆ ನಾವು ಇಡೀ ಕಲಬುರಗಿ ಜಿಲ್ಲಾ ಮಾದಿಗರು ಎಲ್ಲರೂ ಸ್ವಾಗತಿಸೋದ್ರೊಂದಿಗೆ ಮುಂದೆ ಅವರು ಎತ್ತರಕ್ಕೆ ಬೆಳೀತಕ್ಕಂಥ ಕೆಲಸ ಇವತ್ತು ಮಾದಿಗರು ಮಾಡ್ತೀವಿ. ಅವ್ರ ನೇತೃತ್ವದಲ್ಲಿ ಯಾವುದೇ ಒಂದು ಸಂಘಟನೆ ಕಟ್ಟಿದ್ರು ಕೂಡ, ಯಾವುದೇ ಅವರು ನಮಗೆ ಕಾರ್ಯರೂಪ ತರ್ತಕ್ಕಂಥ ಕೆಲಸ ಮಾಡಿದ್ರು ಕೂಡ ಅವರ ಬೆನ್ನೆಲುಬಾಗಿ ನಿಂದಿರ್ತೀವಿ. ಅವರು ಕೂಡ ನಮಗೆ ಬೆನ್ನೆಲುಬಾಗಿ ನಿಂದಿರಲಿ. ಮತ್ತು ಇಡೀ ರಾಜ್ಯದಲ್ಲಿ ಕಲಬುರಗಿ ಜಿಲ್ಲಾ ಮಾದಿಗ ಮಹಾಸಭಾದ ನೇತೃತ್ವ ವಹಿಸಿರ್ತಕ್ಕಂಥ ಎಲ್ಲ ಕಲಬು ಎಲ್ಲ ಜಿಲ್ಲೆಕ್ಕಿಂತ ಕಲಬುರಗಿ ಜಿಲ್ಲೆ ನಂಬರ್ ಒನ್ ಆಗಲಿ ಅಂತಕ್ಕಂಥದ್ದು ಕೂಡ ನಾವು ತಯಾರು ಮಾಡ್ಕೊಳ್ತೀವಿ. ಇವತ್ತು ಜಿ ರಾಮಕೃಷ್ಣ ಅವ್ರಿಗೆ ಜಿ ಜಿ ರಾಮಕೃಷ್ಣ ಒಂದು ತತ್ವ ಸಿದ್ಧಾಂತ ಅಳವಡಿಸ್ಕೊಂಡು ಹ್ಯಾಂಗೆ ಸಂಘಟನೆ ಕಟ್ತೀವಿ ಅದೇ ಥರ ವಿಜಯಕುಮಾರ್ ಅವರನ್ನು ನಾವು ಮುಂದೆ ಮುನ್ನಡೆ ಮುನ್ನುಗಡೆ ಇಟ್ಟು ನಾವು ಇವತ್ತು ಅವರೆಲ್ಲ ಬೆನ್ನೆಲುಬಾಗಿ ನಾವು ನಿಂತು ಇವತ್ತು ನಾವು ಎಲ್ಲ ಹೋರಾಟದ ಸಿದ್ಧತೆಗಳನ್ನು ಮಾಡ್ಕೊಳ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ ಅಂತಕ್ಕಂಥ ಹೇಳ್ತೀವಿ.
ನಿಮ್ಮ ಸಮಾಜದಲ್ಲಿ ಆಗುತ್ತಿರುವ ಅನ್ಯಾಯಗಳನ್ನು ಸರಿದೂಗಿಸಲು ಕೆಲಸ ಈಗ ಆಗುತ್ತಾ ಮುಂದೆ ಆದರೂ?
ಹಂಡ್ರೆಡ್ ಪರ್ಸೆಂಟ್ ಇವತ್ತಿನ ಸಮುದಾಯ ಏನಾಗಿದೆಯಪ್ಪ ಅಂದ್ರೆ ಇಡೀ ಕಲಬುರಗಿ ಜಿಲ್ಲೆಯಲ್ಲಿ ಜಿ ರಾಮಕೃಷ್ಣವರು ಮತ್ತು ಕೆ ಬಿ ಅವರು ಮರಣ ಹೊಂದ ನಂತರ ಅನಾಥರಾಗ್ತಕ್ಕಂಥ ಸಮುದಾಯ ಆಗಿದೆ. ಅದಕ್ಕೆ ಇವತ್ತು ಜಿ ರಾಮಕೃಷ್ಣವರ ಮಗನಿಗೆ ಒಂದು ವಿಜಯಕುಮಾರ್ ಅವ್ರಿಗೆ ಕೊಟ್ಟರಲ್ಲ, ಆ ಸ್ಥಾನ ಭಾಳ ಸ್ವಾಗತ ಕೋರೋದ್ರೊಂದಿಗೆ ಅವರ ಮುಂದೆ ಎಲ್ಲೇ ಸಮಾಜಕ್ಕೆ ಅನ್ಯಾಯ ಅತ್ಯಾಚಾರಗಳು ನಡೆದಾಗ ಅವ್ರ ಬೆನ್ನ ಅವರಿಗೆ ಮುಂಚೆ ಮುಂಚೂಣಿಯಲ್ಲಿ ನಿಂತು ಅವ್ರ ಹಿಂದುಗಡೆ ನಾವು ನಿಂತು ಮುಂದೆ ಯಾವುದೇ ಅನ್ಯಾಯ ಅತ್ಯಾಚಾರ ಆಗ್ಲಾರ್ದಂಗೆ ನೋಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ ಅಂತ.
ಸಂಘಟನೆಯನ್ನು ಕರ್ನಾಟಕ ರಾಜ್ಯದಂಥ ಪಕ್ಷಾತೀತವಾಗಿ ಸ್ಥಾಪನೆಗೊಂಡಂಥ ಈ ಒಂದು ಸಂಸ್ಥಾಪಕರಾದ ಸನ್ಮಾನ್ಯ ಶ್ರೀ ಕೆ ಎಚ್ ಮುನಿಯಪ್ಪ ಸಾಹೇಬರಿಗೂ ಮತ್ತು ಹಿರಿಯರಾದ ಎಚ್ ಆಂಜನೇಯನವರಿಗೂ ಮತ್ತು ಎ ನಾರಾಯಣಸ್ವಾಮಿಯವರಿಗೂ ಮತ್ತು ರಾಜ್ಯದಂಥ ನಮ್ಮ ಮಾದಿಗ ಸಮಾಜದ ಹಿರಿಯ ನಾಯಕರಿಗೂ ನಾವು ಮೊದಲನೇದಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಮುಖ್ಯವಾಗಿ ಮಾದಿಗರ ಮಹಾಸಭಾ ಸಂಘಟನೆಯ ಒಂದು ರಾಜ್ಯ ಮಟ್ಟದ ಕಾರ್ಯ ಕಾರ್ಯಕಾರಿಣಿ ಸಮಿತಿಯ ಒಂದು ಸದಸ್ಯರನ್ನಾಗಿ ನಮ್ಮ ಗುಲ್ಬರ್ಗ ಜಿಲ್ಲೆಯಿಂದ ಮಾಜಿ ಸಚಿವರು ಮತ್ತು ದಿವಂಗತರಾದ ಜಿ ರಾಮಕೃಷ್ಣ ಅವರ ಪುತ್ರನನ್ನು ವಿಜಯಕುಮಾರ್ ಜಿ ಆರ್ ಅವರನ್ನು ಈ ಕಲಬುರಗಿ ವಿಭಾಗೀಯ ಒಂದು ಜಂಟಿ ಕಾರ್ಯದರ್ಶಿಯಾಗಿ ಏನು ನೇಮಕ ಮಾಡಿದ್ದಾರೆ, ಅದು ಒಂದು ತುಂಬ ಅವರಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ. ಮತ್ತು ಮುಖ್ಯವಾಗಿ ಈ ಒಂದು ಕಲ್ಯಾಣ ಕರ್ನಾಟಕದ ಏನು ನಮ್ಮ ವಿಜಯಕುಮಾರ್ ಸರ್ಗೆ ಒಂದು ಜವಾಬ್ದಾರಿ ಕೊಟ್ಟಿದ್ದೀರಿ, ಆ ಒಂದು ಜವಾಬ್ದಾರಿ ನಾವು ಮಾದಿಗ ಸಮಾಜದ ಎಲ್ಲ ವಿವಿಧ ಸಂಘಟನೆಯ ಮುಖಂಡರು ಮತ್ತು ಪಕ್ಷಾತೀತವಾಗಿ ಇವತ್ತಿನ ದಿವಸ ನಾವು ವಿಜಯಕುಮಾರ್ ಸರ್ ಅವರ ಬೆನ್ನಿಗೆ ನಾವು ನಿಲ್ಲುತ್ತೇವೆ ಎಂದು ರಾಜ್ಯದ ಮುಖಂಡರಿಗೆ ನಾವು ಒಂದು ಶುಭ ಸಂದೇಶವನ್ನು ಸಲ್ಲಿಸುತ್ತೇವೆ. ಮುಖ್ಯವಾಗಿ ಸರ್, ನೀವು ಏನು ವಿಜಯಕುಮಾರ್ ಸರಲ್ಲಿ ನಾವು ಒಂದು ಧೈರ್ಯ ತುಂಬೋದು ಏನೆಂದರೆ, ತಾವು ಸಮಾಜ ನಿಮ್ಮ ಹಿಂದೆ ಯಾವಾಗಲೂ ಇಪ್ಪತ್ನಾಲ್ಕು ಗಂಟೆ ನಾವು ಸಮಾಜಕ್ಕಾಗಿ ನೀವೇನು ದುಡಿತಾ ಇದ್ದೀರಿ ಮತ್ತು ಹಿಂದಿನ ಮತ್ತು ಜಿ ರಾಮಕೃಷ್ಣ ಸಾಹೇಬರು ತಾವು ಸಮಾಜಕ್ಕಾಗಿ ಏನು ತ ಅಧಿಕಾರವನ್ನು ತ್ಯಾಗ ಮಾಡಿ ಮಾಡಿದ್ದೀರಿ, ಅದು ಅಂಥ ಒಂದು ಕುಟುಂಬ ಮಾದಿಗ ಸಮಾಜದ ಕಳಕಳಿ ಉಳ್ಳಂಥ ಕುಟುಂಬ ಯಾವುದಾದರೂ ಇದ್ದರೆ ಈ ನಮ್ಮ ಕರ್ನಾಟಕದಲ್ಲಿ ಅದು ಜಿ ರಾಮಕೃಷ್ಣ ಅವರ ಕುಟುಂಬ ಅಂತ ಹೇಳಿ ನಾವು ಇವತ್ತಿನ ದಿನ ಸಹ ಮಾಧ್ಯಮದ ಮುಖಾಂತರ ನಾವು ಹೆಮ್ಮೆಯಿಂದ ಹೇಳ್ತೇವೆ. ಸರ್, ತಾವು ಯಾವುದಕ್ಕೂ ನೀವು ದುಡುಕದೆ ನೀವು ಮುಂದೆ ನುಗ್ಗಬೇಕು. ನಿಮ್ಮ ಜೊತೆಗೆ ನಮ್ಮ ಮಾದಿಗ ಸಮಾಜ ಸಂಪೂರ್ಣವಾಗಿ ಪಕ್ಷಾತೀತವಾಗಿ ಇವತ್ತಿನ ದಿವಸ ನಾವು ನಿಮ್ಮ ಜೊತೆಗೆ ಇರ್ತೀವಿ. ಮತ್ತು ಮುಖ್ಯವಾಗಿ ನಮ್ಮ ಒಂದು ಈ ಭಾಗದಲ್ಲಿ ಜಿ ರಾಮಕೃಷ್ಣ ಅವರು ಮತ್ತು ಕೆ ಬಿ ಅವರು ಅಗಲಿದ ನಂತರ ನಮ್ಮ ಒಂದು ಮಾದಿಗ ಸಮಾಜದ ಒಂದು ಬಲಿಷ್ಠವಾದ ನಾಯಕರನ್ನು ಇರಲಾರದ ಕಾರಣದಿಂದ ಇವತ್ತಿನ ದಿವಸ ನಾವು ಪ್ರತಿಯೊಂದು ರಾಜಕೀಯವಾಗಿ ಮತ್ತು ಆರ್ಥಿಕವಾಗಿ ಹಿಂದುಳಿಯಲು ಮುಖ್ಯ ಒಂದು ಕಟಿ ಕಾರಣವಾಗಿದೆ. ತಾವು ಒಂದು ಮುಂದೆ ನುಗ್ಗಿದರೆ ಇವತ್ತಿನ ದಿವಸ ನಮ್ಮ ಮಾದಿಗ ಸಮಾಜಕ್ಕೆ ಅನ್ಯಾಯ ಆದಂಥ ಏನು ಘಟನೆಗಳು ಅವು ಸರಿಪಡಿಸಲು ತಾವು ಒಂದು ಬಲಿಷ್ಠವಾದ ಒಂದು ವ್ಯಕ್ತಿಯಾಗಲು ನಾವು ತಮಗೆ ಬೆನ್ನಿಗೆ ಇರ್ತೀವಿ ಅಂತೇಳಿ ಮಾಧ್ಯಮದ ಮುಖಾಂತರ ಹೇಳಲು ನಾನು ಇಚ್ಛಿಸ್ತೇನೆ.